ಮೊಬೈಲ್ ಕಳೆದೋಗಿ ಒಂದೂವರೆ ತಿಂಗಳಾಯಿತು. ನಾನು ಎಣಿಸಲೇ ಇಲ್ಲ ಸಿಗ್ತದೆ ವಾಪಸ್ ಅಂತ ಹೇಳಿ. ಆದರೂ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಅದನ್ನು ಮಿಸ್ಯೂಸ್ ಮಾಡಿದರೆ ಅಂತ ಹೇಳಿ ನಮ್ಮ ಪೊಲೀಸ್ ಸ್ಟೇಷನು, ಬರ್ಕೆ ಪೊಲೀಸ್ ಸ್ಟೇಷನು, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ. ನಮ್ಮ I M I number ಹಾಕಿ ಮತ್ತು ಫೋನ್ ನಂಬರ್ ಹಾಕಿ ಎಲ್ಲಿ ಕಳೆದು ಹೋದದ್ದು ಅಂತ ಹೇಳಿ ಎಫ್ ಐ ಆರ್ ಥರ ಇದು ಮಾಡಿ ಬರ್ಕೆ ಪೊಲೀಸ್ ಸ್ಟೇಷನ್. ಇವತ್ತು ಬೆಳಿಗ್ಗೆ ಫೋನ್ ಬರುವಾಗ ನನಗೆ ಭಾರಿ ಆಶ್ಚರ್ಯ ಆಯಿತು. ನಿಮ್ಮ ಫೋನ್ ಸಿಕ್ಕಿದೆ ಅಂತ ಹೇಳಿದ್ರೆ ನಾನು ನಂಬಲೇ ಇಲ್ಲ, ಅಷ್ಟು ಖುಷಿ ಆಯಿತು. ಸೊ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನನ್ನ ಮೊಬೈಲ್ ಸೆಪ್ಟೆಂಬರ್ ಟ್ವೆಂಟಿ ನೈನ್ತಿಗೆ ಕಳೆದೋಗಿದ್ದು, ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗ್ತಾ ಬಂತು. ಸೊ ಆ ಆ ಟೈಮಿಗೆ ನಾನು ಅವತ್ತೇ ಹೋಗಿ ಕುದ್ರೋಳಿ ಜಾತ್ರೆಯಲ್ಲಿ ಮಿಸ್ ಆಗಿದ್ದೆ ಆ್ಯಕ್ಚುಲಿ. ಸೊ ಅದು ಬ್ಯಾಗ್ ಒಳಗಡೆ ಇದ್ದ ಫೋನನ್ನು ಯಾರೋ ಎತ್ತಕೊಂಡು ಹೋಗಿದ್ದಾರೆ. ಸೊ ಈ ಟೈಮಲ್ಲಿ ನಾನು ಹೋಗಿ ಬಂದರ್ police station, near by Bandar police station complaint ಕೊಟ್ಟೆ. ಬಟ್ ಹೋಪ್ಸ್ ಇರಲಿಲ್ಲ ಸಿಗ್ಬೋದು ಅಂತ. ಬಟ್ ಫಾಲೋ ಅಪ್ ಮಾಡ್ತಾ ಇದ್ದೆ, ಸ್ಟಿಲ್ ಇನ್ಫಾರ್ಮೇಷನ್ ಏನೂ ಬರಲಿಲ್ಲ. ರಿಸರ್ಚ್ ಮಾಡ್ತಿದ್ದೆ ಆನ್ಲೈನಲ್ಲಿ, ಏನಾದರೂ ಮಾಹಿತಿ ಸಿಗ್ಬೋದಾ, ಹೇಗೆ ನನ್ನ ಮೊಬೈಲನ್ನು ಟ್ರ್ಯಾಕ್ ಮಾಡೋದಂತ. ಆಗ ನನಗೆ ಈ ವೆಬ್ಸೈಟ್ ಸಿಕ್ಕಿತ್ತು, C E I R website ಬಗ್ಗೆ. ಮತ್ತು ರೀಸೆಂಟಾಗಿ ನನ್ನ ಫ್ರೆಂಡ್ ಕಾಲ್ ಮಾಡಿ ಹೇಳಿದರು, ಕಮಿಷ್ನರ್ ತುಂಬ ಮೊಬೈಲ್ಸನ್ನು ಟ್ರ್ಯಾಕ್ ಮಾಡ್ತಿದ್ದಾರೆ, ಅವರು ಫೋನ್ಸ್ ಮೇಲೆ ವರ್ಕ್ ಮಾಡ್ತಿದ್ದಾರೆ, ಲಾಸ್ಟ್ ಆದ ಫೋನ್ಸ್ ಮೇಲೆ. ಸೊ ನಾನು ಅದೇ ವೆಬ್ಸೈಟಿಗೆ ಹೋಗಿ, ಅವರು ಅದೇ ವೆಬ್ಸೈಟಿಗೆ ಬಗ್ಗೆ ಹೇಳಿದ್ದು, ಸೊ ಸೇಮ್ ವೆಬ್ಸೈಟಿಗೆ ಹೋಗಿ ಅದರಲ್ಲಿ ಹೇಗೆ ಅಪ್ಲೋಡ್ ಮಾಡೋದಂತ ನೋಡಿದೆ. ನಾವು ಕಂಪ್ಲೇಂಟ್ ಅದರಲ್ಲಿ ಮೇಯ್ನಾಗಿ ನಾವು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿದ ಲೆಟರ್ ಇದೆಯಲ್ಲ, ಅದನ್ನು ಅಪ್ಲೋಡ್ ಮಾಡಬೇಕು. ಮತ್ತು ನಮ್ಮದು Aadhaar card details and I M E I number and all ಆ ಡೀಟೇಲ್ಸನ್ನು ಅಪ್ಲೋಡ್ ಮಾಡಬೇಕು. ಮತ್ತು ನಿಮ್ಮದು ಕಳೆದೋದ ಮೊಬೈಲಿದ್ದು ನಂಬರನ್ನು ಅಪ್ಲೋಡ್ ಮಾಡಬೇಕು. ಮತ್ತು ನಿಮಗೆ ಒ ಟಿ ಪಿ ಬರುತ್ತೆ, ಆರ್ ಇಮೇಲ್ I ಡಿಯಲ್ಲಿ ಒ ಟಿ ಪಿ ಬರುತ್ತೆ. ಸೊ ಆಫ್ಟರ್ ಒನ್ ವೀಕ್ ಆದಮೇಲೆ, ಒಂದು ಟೂ ಡೇಸ್ ಆದಮೇಲೆ ನನಗೆ ಪೊಲೀಸವರಿಂದ ಕಾಲ್ ಬಂತು, ಬಂದರ್ ಪೊಲೀಸ್ ಸ್ಟೇಷನಿಂದ, ನಿಮ್ಮದು ಫೋನ್ ಟ್ರ್ಯಾಕ್ ಆಗಿದೆ ಅಂತ.
ನಮಗೆ ಅದು ಹೋಪ್ಸೇ ಇರಲಿಲ್ಲ ಅದರದ್ದು.
ಇರಲಿಲ್ಲಪ್ಪ. ಇದು ಆ್ಯಕ್ಚುಲಿ ಇದು magical work. The India is growing ಅಂತ ಹೇಳ್ತಾರಲ್ಲ. ಈಗ ಜನರು, ಪೊಲೀಸ್ನವರು ಕೂಡ ಅವರು ಪ್ರಯತ್ನ ಮಾಡಿದರೆ ಎಲ್ಲ ಸಾಧ್ಯ ಉಂಟು ಅಂತ ಹೇಳಿ ಪ್ರೂವ್ ಆಗಿದೆ ಅಷ್ಟೇ. ಅವ್ರು ಮಾಡಿದರೆ ಸಿಗ್ತದೆ. ಜನರಲ್ಲಿ ನೀವು ಪ್ರೆಸ್ನವರು ವೈಡ್ ಪಬ್ಲಿಸಿಟಿ ಕೊಡಬೇಕು, ಯಾಕಂದರೆ ಜನರಿಗೂ ಗೊತ್ತಾಗಬೇಕಿದು.
ಅದೇ ತುಂಬ ಇದು ಮಾಡಿದ್ದಾರೆ.
ಮೊಬೈಲ್ ಕಳೆದು ಹೋದರೆ ಹೆದರುವುದು ಅಗತ್ಯ ಇಲ್ಲ. ಆ ನಂಬರ್ಸ್ ಎಲ್ಲ ಕೊಟ್ಟರೆ ಸಹಿ ಅವ್ರು ಲೊಕೇಟ್ ಮಾಡ್ತಾರೆ.
ಈ ಮೊಬೈಲ್ ಫೋನ್ ಮಿಸ್ ಆಗೋದು, ಕಳ್ತನ ಆಗೋದು, ದರೋಡೆ ಆಗೋದು, ಇದು ಇಡೀ ಇದು ನಮ್ಮ ಸಿಟಿ ಇರ್ಬೋದು ಅಥವಾ ನಮ್ಮ ಜಿಲ್ಲೆ ಇರ್ಬೋದು ಅಥವಾ ಇಡೀ ಸ್ಟೇಟಲ್ಲಿ ಕೂಡ ಇದ್ರದ್ದು ಒಂದು ದೊಡ್ಡ ಸಮಸ್ಯೆ ಇದೆ. ಈಗ ಭಾರತ ಸರ್ಕಾರ ಏನು ಮಾಡಿದಾರೆನ, ಒಂದು ಕಾಮನ್ ಪೋರ್ಟಲ್ ಮಾಡಿದ್ದಾರೆ. ಎಲ್ಲ ಸ್ಟೇಟ್ರವರೆಗೂ ಒಂದು ಕಾಮನ್ ಪೋರ್ಟಲ್ ಮಾಡಿದ್ದಾರೆ. ಆ ಪೋರ್ಟಲ್ದ ಹೆಸರು ಏನಿದೆನಾ, C E I R ಪೋರ್ಟಲ್ನ ಇದೆ. ಈ ಪೋರ್ಟಲ್ ಬೇಸಿಕ್ಲಿ ಏನಿದೆನಾ, ಯಾರು ಯಾರ್ದಾದ್ರು ಫೋನ್ ಏನಾದರೂ ಕಳೆದು ಹೋದರೆ, ಕಳ್ತನ ಆದರೆ, ಮಿಸ್ ಆದರೆ, ಏನಾದರೂ ಆದರೆ, ಅದು ಸಾರ್ವಜನಿಕರು ಇರ್ಬೋದು ಅಥವಾ ಪೊಲೀಸ್ ಇಲಾಖೆಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಕೂಡ ಇರ್ಬೋದು. ನಾವು ಅದರಲ್ಲಿ ರಿಜಿಸ್ಟರ್ ಮಾಡ್ತೀವಿ. ರಿಜಿಸ್ಟರ್ ಮಾಡುವಾಗ ಬೇಸಿಕ್ ಇನ್ಫಾರ್ಮೇಷನ್ ಜೊತೆಗೆ ಆ ಫೋನ್ದು ನಾವು I M E I number basically enter ಮಾಡ್ತೀವಿ. ಈಗ ಈ ಕೆಲಸ ಏನಾಗಿದೆ ಎಲ್ಲ ಕಡೆ ಮಾಡ್ತಾ ಮಾಡ್ತಾ ಒಂದು ಕಾಮನ್ ಡೇಟಾಬೇಸಲ್ಲಿ ಹೋಗಿ ಸ್ಟೋರ್ ಆಗ್ತಾ ಇದೆ. ಈಗ ಯಾರ ಹತ್ರ ನಿಮ್ಮ ಕಳೆದ ಆಗದ ಫೋನ್, ಕಳ್ತನ ಆಗದ ಫೋನ್ ಇರ್ಬೋದು ಅಥವಾ ಮಿಸ್ ಆಗದ ಫೋನ್, ಯಾರೋ ಒಬ್ಬರು ಅಚಾನಕವಾಗಿ ಅದು ಯೂಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅವಾಗ ಐ ಆ I M E I ನಂಬರ್ದಲ್ಲಿ ಏನು ಏನು ಸಿಮ್ ಇರ್ಬೋದು ಅಥವಾ ಏನಾದರೂ ಆ್ಯಕ್ಟಿವೇಟ್ ಆಗುವಾಗ ನಮಗೆ ಒಂದು ಅಲರ್ಟ್ ಬರ್ತದೆ, ಕಾಮನ್ ಅಲರ್ಟ್ ಬರ್ತದೆ. ಯಾರು ಅದು ಮಾಹಿತಿ ಹಾಕಿರ್ತಾರೆ ಅವ್ರಿಗೆ ಅಲರ್ಟ್ ಬರ್ತದೆ. ಸೊ ಇಂಥ ಮೂಲಕ ನಮಗೆ ಎಕ್ಸಾಕ್ಟ್ಲಿ ಗೊತ್ತಾಗ್ತದೆ ಇದು ಯಾರು ಯೂಸ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ ಆ್ಯಂಡ್ ಅದಕ್ಕೆ ಟ್ರೇಸ್ ಮಾಡೋಕ್ಕೆ ಕೂಡ ನಮಗೆ ಅನುಕೂಲ ಆಗ್ತಾ ಇದೆ. ಈ ಮೂಲಕ ಈಗಾಗಲೇ ಈ ಒಂದು ಪ್ರಕ್ರಿಯೆ ನಮ್ಮ ಸಿಟಿದಲ್ಲಿ ನಾವು ಕಳೆದ ನಾಲ್ಕು ಐದು ತಿಂಗಳಿಂದ ಶುರು ಮಾಡಿದ್ದೀವಿ. ಈ ಐದು ತಿಂಗಳ ಪ್ರಕ್ರಿಯೆಯಲ್ಲಿ ನಮ್ಮದು ಹಳೇದ ಸುಮಾರು ಏನು ಪ್ರಕರಣಗಳು ಇತ್ತು, ಅದರಲ್ಲಿ ಎಲ್ಲ ಸೇರಿ ಒಂದು ಸುಮಾರು ನಾನ್ನೂರಕ್ಕಿಂತ ಹೆಚ್ಚು ಫೋನ್ ನಾವು ಇದರಲ್ಲಿ ಫೋನ್ ನಂಬರ್ ಡೀಟೇಲ್ಸ್ ಈ ಪೋರ್ಟಲ್ದಲ್ಲಿ ನಾವು ಅಪ್ಡೇಟ್ ಮಾಡಿದ್ದೀವಿ. ಆ್ಯಂಡ್ ತಮ್ಮ ಎಲ್ಲರಿಗೂ ಹೇಳಕ್ಕೆ ತುಂಬ ಏನು ನಮಗೆ ಖುಷಿ ಆಗ್ತಾ ಇದನ್ನ, ಈ ನಾನ್ನೂರು ಫೋನಲ್ಲಿ ಸರಾಸರಿ ಒಂದು ಒನ್ ಟ್ವೆಂಟಿ ಫೋರ್ ಫೋನ್ಸ್ ಈಗಾಗಲೇ ಟ್ರೇಸ್ ಆಗಿದೆ. ನಮಗೆ ಈ ಪೋರ್ಟಲ್ ಮುಖಾಂತರ ಗೊತ್ತಾಗಿದೆ ಕಿ ಟೋಟಲ್ ಒನ್ ಟ್ವೆಂಟಿ ಫೋರ್ ಬೇರೆ ಬೇರೆ ಕಡೆ ಆ್ಯಕ್ಟಿವೇಟ್ ಆಗಿದೆ. ಅದು ಆ ಆ್ಯಕ್ಟಿವೇಶನ್ ಡೀಟೇಲ್ಸ್ ತಗೊಂಡು ನಾವು ಅದು ರಿಕವರಿ ಮಾಡೋದ ಪ್ರಾಸೆಸ್ಸಲ್ಲಿ ಇದ್ದೀವಿ ಇದ್ದೀವಿ. ಈಗಾಗಲೇ ಈ ಒನ್ ಟ್ವೆಂಟಿ ಫೋರ್ ಫೋನ್ಸಲ್ಲಿ ಸುಮಾರು ಥರ್ಟಿ ನೈನ್ ಫೋನ್ಸ್ ನಾವು ರಿಕವರಿ ಮಾಡ್ಕೊಂಡಿದ್ದೀವಿ. ಆ ಥರ್ಟಿ ನೈನ್ ಫೋನ್ ಸಂಬಂಧಪಟ್ಟದ್ದು ಸುಮಾರು ಮೂವತ್ತು ಮೂವತ್ತೊಂದು ಜನ ಮೂವತ್ತು ಒಂದು ಜನ ಏನು ರೈಟ್ಫುಲ್ ಓನರ್ಸ್ ಇದ್ದಾರೆ ಆ ಫೋನ್ದು, ಅವ್ರಿಗೂ ಸಹ ಇಲ್ಲಿ ಕರೆದಿದ್ದೀವಿ.